ಅಯ್ಯ ನೋಡು, ನನ್ನ ಮಗ ಅಂತವಲ್ಲ ಪರವ. ಈಗೇನ ನಾಟಕ ಹಾಕೊಂಬಂದಾಳ ಈಕಿ, ಈಕಿನ ಬಿರುಕಿದಾಳ ಈಕಿ. ಸೀತಕ್ಕ, ನಮ್ಮ ಹುಡುಗ ಅಂತವಲ್ಲ, ನೀ ಹೆಂಗ್ ಬೆಳೆಸಿ ಅನ್ನೋದು ನನಗೆ ಗೊತ್ತೈತಿ. ಅದಕ್ಕೆ ಒಂದ್ ಸ್ವಲ್ಪ ಹಿರಿಯರ್ನ ಇರ್ಲಿ ಅಂತೇಳಿ ಒಂದಿಬ್ಬರನ್ನ ಹಿರಿಯರ್ನ ಕರ್ಕೊಂಡ್ ಬಂದೀವು. ನಾಳೆ ಮತ್ತೆ ಇದ ನಾಟಕ ಎಬ್ಸಿದ್ರೆ ಏನ್ ಮಾಡೋದು, ಹೌದಿಲ್ಲ? ಪರವ, ಇದನ್ನ ಶನಿತನ ಮಾಡಿ ನೋಡಿ ನೀನು. ಇಂಥವ್ರಿಗೆ ಹಿಂಗ ಆಗ್ಬೇಕು. ನಮ್ಮ ಹುಡುಗ ಏನೋ ಬರಂಗಿಲ್ಲ ಅಂತ ನನಗೆ ಅನಿಸ್ತತಿ. ಅವ್ ತಪ್ಪು ಮಾಡಿದ್ರೆ ಬರ್ತಿದ್ದ, ಹೌದಿಲ್ಲ ಸೀತವ? ಅವ್ವ ಬಂಗಾರದಂತ ಹುಡುಗ ನನ್ನ ಮಗ. ತಾಯಿ ತನ್ನ ಸಾಲಿ ತನ್ನ ಮನಿ ಆಟ ಅಂಥದೆಲ್ಲ ಮಾಡವನ ಅಲ್ಲ ನನ್ನ ಮಗ. ಯಾ ಹೆಣ್ಣಿನ ಕಣ್ಣು ಎತ್ತಿ ನೋಡವಲ್ಲ. ಈಗೇನೋ ಒಂದು ಹೊಸ ತಕ್ಕೊಂಬಂದ.
ಎನ್ನ ಇದು ಯಾಕ ಸರಿ ಅಲ್ಲ ಬಿಡಪ್ಪ. ಅಲ್ಲ, ನಮ್ಮ ಹುಡುಗ ಹಂಗತಿ ಮಾಡ್ತಾನ?
ಮಲ್ಲ, ಯಾರ ಮಗ ಅನ್ಕೊಂಡಿ ನೀನು? ಅವ ನನ್ನ ಮಗಲಿ, ನನ್ನ ರಗತ್ ಅವಂಗ ಹರಿತೈತಿ. ನಾನು ಇವನ ವಯಸ್ಸಿನ್ಯಾಗ ತೂಸ ಆಟ ಆಡಿನೇನ? ಆ ಜಗ್ಗ ಆಟ ಆಡಿನ ನಾನು. ಯಾಕ ನನ್ನ ಮಗ ಈ ಕಿತಾಪತಿ ಮಾಡ್ಯಾನ ಅಂತ ಅನ್ಕೋತೀನಿ. ನನಗೆ ಯಾಕ ಸಂಶಯನೇ ಐತಿ ನನ್ನ ಮಗನ ಮ್ಯಾಗ.
ಏ ರಾಘು ಒಬ್ರು ಮಾತಾಡ್ಸವಲ್ಲಪ್ಪ, ನೆಲ್ಲ ಚಂಡಿಟ್ಟ ಮ್ಯಾಕ ಎತ್ತಂಗಿಲ್ಲ ಅಂತದ್ರಾಗ ಇಂಥದ್ದು ಏನು ಮಾಡ್ತಾನೋ ಎನ್ನ. ಏ ಹೇಳ.
ನನಗಂಕ್ರು ಅವನ ಮ್ಯಾಗ ಸಂಶಯ ಐತಿ ನೋಡ್ಲಿ, ನೀ ಬೇಕಾದ ಹೇಳು.
ಇಂಥ ಹುಡುಗ ಹಾಕೊಂತ ಇನ್ನಾದ್ರೂ ಬಂದಿಲ್ಲ. ತಪ್ಪು ಮಾಡಿದ್ರೆ ಬರ್ತಿದ್ನವ. ಆಕಿ ಪರಿಚಯನೇ ಇಲ್ಲ, ಅದ್ ಹೆಂಗ್ ಬರ್ತಾನ? ನಾನು ಅನ್ನ ಅಂತೀನಿ, ರೊಕ್ಕ ಕಡ್ಡಾಡು ಮುಂದಿನ ಬಾಳ ಐತ್ರಿ ಅತ್ಯಾರ. ಅಯ್ಯ, ಇಂಥವ್ರ ನೀನು ಮಾಡುವಂಗಿಲ್ಲ. ಈ ಹಿರಿಯರ್ ನಿಂತಾರ ನೋಡು. ಹಿರಿಯರ್ ಮುಂದೆ ಈಕಿನ ಚೀಮಾಡಿ ಚೀಮನಿ ಕಳಿಸ್ಬಿಡುದು. ನಮ್ಮ ಹುಡುಗ ಅದ್ರ ಬೇರೆ ಸಂಪನ್ನ ಅದಾನ. ಅವಂಗ ಅಂತದೇನು ಗೊತ್ತೇ ಇಲ್ಲ. ಅದ ಅಂತೀನಿ, ನನ್ನ ಮಕ ಬಿಟ್ಟು ಇನ್ನೊಬ್ರ ಮಕ ತಲೆ ಎತ್ತಿ ನೋಡಂಗಿಲ್ಲ ನನ್ನ ಮಗ. ಈಕೆ ಅಂತದ್ ಹೇಳಕ್ ಬಂದಾಳ ನೋಡು. ಬರ್ಬೇಕಿಲ್ಲ ಇಟ್ಟ ತನತ. ತಪ್ಪ ಮಾಡಿಲ್ಲ, ಯಾವ್ದಕ್ ಬರ್ತಾನ? ಅಯ್ಯೋ ದೇವ್ರಿ, ಇನ್ನೂ ಬರವಲ್ರಲ್ಲಿ ಇವರು. ಏ ತಂಗಿ, ಇಲ್ಲೇ ಇದೀವಿ ನಾವು. ಎಲ್ಲದನ ಯವ್ವ, ನಮ್ಮ ಹುಡುಗ ಬರ್ತಾನಂದಿ. ಕಾದ್ ಕಾದು ಸಾಕಾತು, ನಿಂತು ನಿಂತು ಕಾಲ್ ಸೋಲಾಕತ್ತು. ಎಲ್ಲದನ ಯವ್ವ? ನಾಟಕ ಮಾಡಕತ್ತೇನ ಹುಡುಗಿ? ಇಲ್ರಿ ಗೌಡ್ಶನರ, ಬರ್ತೀನಂತ ಹೇಳ್ರಿ ಅವ್ರು. ನಾಟಕ ಅಂಕ್ರು ಮಾಡಕತ್ತಿಲ್ರಿ ನಾನು. ಇಟ್ಟೋತನ ನಿಂತಿರಂತ ಇನ್ನೊಂದ್ ಇಟ್ಟು ತಡೀರಿ. ನಿಂದಿರ್ತೀವಿ, ಎಷ್ಟೋತನ ನಿಂದ್ರಸಿದ್ರು ನಿಂದಿರ್ತೀವಿ. ಹಿಂದೆಗಡೆ ನಮ್ಮ ಹುಡುಗ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗಬೇಕು ಐತ್ ನಿಂದ ಅವಾಗ. ಆಯ್ತ್ರಿ, ನಿಮ್ಮ ಹುಡುಗ ತಪ್ಪು ಮಾಡಿಲ್ಲ ಅಂದ್ರ ನನಗ ನೀವು ಶಿಕ್ಷೆ ಕೊಡ್ರಿ. ನಿಮ್ಮ ಹುಡುಗ ತಪ್ಪು ಮಾಡಿದ್ನಂದ್ರ ನೀವೇನ್ ಶಿಕ್ಷೆ ಕೊಡ್ತೀರಿ ಅವಂಗ? ಬರೋಬ್ಬರಿ ಕೇಳಿ ನೋಡು, ನಾ ಹೇಳ್ಕೊಟ್ಟಂಗ ಮಾತಾಡಕತ್ತಾಳ. ಇದ ಅಪ್ಪ ಅಪ್ಪ ಹುಟ್ಟಿದ ಮಾತಂದ್ರ.
ನೋಡ್ಲಿ, ಆಕಿ ಕಣ್ಣಾಗ ಸತ್ಯ ಐತಿ. ಆಕಿ ಅಷ್ಟು ಇದನ್ನ ಧೈರ್ಯದಿಂದ ಮಾತಾಡಕತ್ತಾಳ ಅಂದ್ರೆ ನನ್ನ ಮಗ ಏನ ತಪ್ಪು ಮಾಡೇನ್ಲಿ ಮಲ್ಲ.
ಏನು ನೀನ ಮಾತಾಡಕತ್ತಿಲ್ಲ ಅನ್ನ? ನಮ್ಮ ಹುಡುಗನ ಬಗ್ಗೆ ನಾವು ಹಂಗತಿ ಅನ್ನೋದನ್ನ?
ಏನಿಲ್ಲ ಹಂಗತಿ ಏನಾರ ನನ್ನ ಮಗ ಹಂಗ ಕಿತಾಪತಿ ಮಾಡಿ ನಾನು ತಲೆ ಕೆಡ್ಸೋಣಂಗಿಲ್ಲ. ಹುಡುಗಿ ನೋಡಕ ತೆಳ್ಳಗ ಬೆಳ್ಳಗ ನೋಡಕ್ ಚಂದ ಅದಳ. ನಮಗೂ ಗೊತ್ತಿದ್ದಿದ್ ಮಾತೈತಿ. ಬಾಡಿದಾರ್ತಿದಳ. ನಾನಕ್ರು ಹ್ಞೂ ಅಂತ ಅಂದ್ಬಿಡ್ತೀನಿ.
ಸುಮ್ಮನೆ ಆದ್ರಿಲ್ರಿ ಗೌಡ್ಶನರ, ಈಗ ನಿಮ್ಮ ಮಗ ತಪ್ಪು ಮಾಡ್ಯಾನ ಅಂತ ಗೊತ್ತಾತಂದ್ರೆ ನೀವೇನ್ ಮಾಡ್ತೀರಿ?
ನೋಡು, ನನ್ನ ಮಗ ಅಂಕರು ತಪ್ಪು ಮಾಡವಲ್ಲ, ಅಷ್ಟೂ ಮಿಕ್ಕಿ ಆ ತಪ್ಪು ಮಾಡ್ಯಾನ ಅಂತ ಗೊತ್ತಾತಂದ್ರ ನಿನಗ ತಾಳಿ ಕಟ್ಟಿಸ್ತೀನಿ ನನ್ನ ಮಗನ ಕೈಲಿ. ಹಿರಿಯರು ಇಲ್ಲೇ ಅದಾರ, ಹಿರಿಯರ ಮುಂದೆ ಆಣಿ ಮಾಡಿ ಹೇಳ್ತಾನೆ, ತಾಳಿ ಕಟ್ಟಿಸಿ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ನೀನು, ಈ ಸದ್ಯಕ್ಕೆ ಕರ್ಕೊಂಡು ಹೋಗ್ತೀನಿ. <laughs> ಯಾಕ ಸಿಕ್ಕಾಕೊಂಡೆ, ಬರೋಬ್ಬರಿ ಸಿಕ್ಕಾಕೊಂಡೆ. ಆದ್ರೆ ಇವ ಬರವಲ್ಲಲ್ಲ ರಾಘವೇಂದ್ರ. ರಾಘವೇಂದ್ರ ಬಂದ್ರೆ ಈಗೆಲ್ಲ ಬರೋಬ್ಬರಿ ಆಕತಿ. ಅದಂತೀನಿ ನಾನು. ನಾವು ನಿಂತ ಮೆಟ್ಟಿನ ಮ್ಯಾಗ ತಾಳಿ ಕಟ್ಟಿಸ್ತೀವಿ, ನಮ್ಮ ಹುಡುಗ ತಪ್ಪು ಮಾಡ್ಯಾನಂದ್ರ.
ಇದೇನು ಮಾರ್ರೆ, ಹಾ ಈ ಹುಡುಗಿ ನೋಡಿದ್ರೆ ಇಷ್ಟು ದಿಟ್ಟದಿಂದ ಮಾತಾಡ್ತತಿ, ಏನು ಯಾವುದು ಗೊತ್ತಾಗವಲ್ದಪ್ಪ. ಏ ಅವ ಬರೋಬ್ಬರಿ ಇಲ್ಲ, ನಮ್ಮ ಹುಡುಗನು ಹೇಳ್ಯಾನ ಹಿಂಗ ನೇತ್ರವನ್ ಕೂಡ ಅಡ್ಡಾಡ್ತಾನಂತಿ ಹೇಳ್ಯಾನ. ಇದು ಏನ ಐತಿ ಗದ್ಲಾಟ ಇದ್ದಲ್ಲಿನ ಮತ್ತ ಆ ಹುಡುಗಿ ಈಗ ಇದನ್ನ ಮಾಡಾಕತ್ತ, ಲಗ್ನನ ಒಲ್ಲೆ ಅಂತ ನಿಂತಾಳ ಅಂತಕಿ. ಮತ್ತೇನು ಇಲ್ಲಾರ್ದ ಯಾಕೆ ಇದನ್ನ ಮಾಡ್ತಾಳ ಆಕಿ? ಆದರೂ ಈಕಿ ಧೈರ್ಯಕ್ಕೆ ಮೆಚ್ಚಬೇಕಪ್ಪ. ಹಾ ಜಮೀನ್ದಾರ ಇದ್ರೆ ಯಾರು ತಲೆ ಎತ್ತಿ ಮಾತಾಡಂಗಿಲ್ಲ, ಅವ್ರ ಮನೆ ಬಗ್ಗೆ ಮಾತಾಡಂಗಿಲ್ಲ. ಮತ್ತ ಈಕಿ ಇಷ್ಟೆಲ್ಲ ಮಾಡ್ಯಾಳ ಅಂದ್ರ ಮೆಚ್ಚಬೇಕು ಈಕಿ ಧೈರ್ಯನ. ಈಗಿನ ಹುಡುಗರು ಉದ್ದಿಟ್ಟಿರ್ತಾವು.
ಇನ್ನೂ ಬರವಲ್ರಲ್ಲಿ ಇವರು, ಏನಾರ ಪ್ಲಾನ್ ಗೊತ್ತಾತೇನು ಇವರಿಗೆ? ಅಯ್ಯೋ ದೇವ್ರೆ, ಯಾಕೆ ಯಾಕೆ ನಮ್ಮ ರಾಘು ಬಂದ? ಅಯ್ಯ, ಅವನು ಬರೋ ಪಕ್ಕಿ ಅಲ್ಲ. ಮತ್ತೆ ಈಕ ಏನಾರ ಹೇಳಿ ಕರ್ಕೊಂಡ್ ಬಂದಿರ್ಬೇಕು ಅಂತ ಹುಡುಗಲ್ವಾ ನಮ್ದು. ಅವ ತಪ್ಪು ಮಾಡಿಲ್ಲ ಅಂತ ನನಗೂ ಅನಿಸ್ತತಿ. ಪರವ ನನ್ನ ಗುಂಡಿ ಮುಳುಗೈತಿ. ನನಗೂ ಹಂಗ ಅನಿಸ್ತತ್ರಿ. ಇಂಥ ಹೆಣ್ಮಕ್ಳು ಭಾಳ ಆಗ್ಯಾರಿ ಅತ್ಯಾರ.
ಎದಕ್ ಬಾ ಅಂತ ಹೇಳಿ ನಾ ಇನ್ ಹೊಳ ಮಾಡ ನೋಡಕ್ ಬರಂಗಿಲ್ಲ, ಲಗ್ನ ಮಾಡ್ಕೊಂತ ಏನಿಲ್ಲ ನಿನಗ.
ನಾ ಹೆಂಗ್ ಲಗ್ನ ಆಗ್ಲಿ? ನಿಮಗ ನನ್ನ ದೇಹ ಕೊಟ್ಟಿನಿ, ನನ್ನ ನಿಮ್ಮ ವಂಶದ ಕುಡಿ ನನ್ನ ಹೊಟ್ಟೆ ಬೆಳೆಯಕತ್ತತಿ ಅಂತದ್ರಾಗ ಹೋಗಿ ಇನ್ನೊಬ್ರ ಕೈಲಿ ಹೆಂಗೆ ತಾಳಿ ಕಟ್ಟಿಸ್ಕೊಲಿ ನಾನು?
ನಾ ಹೇಳಿದ್ನಲ್ಲ ನಿನಗ, ಸಿಟಿಗೆ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಅದನ್ನೆಲ್ಲ ತೆಗಿಸಿ ಬಿಡ್ತೀನಿ ಅಂತ ಏನಿಲ್ಲ ನಿನಗೆ ನಾನು. ಇನ್ನೊಮ್ಮೆ ಆರಾಮಾಗಿ ಲಗ್ನ ಆಗು, ರೊಕ್ಕ ಬೇಕಾ ನಾ ಎಲ್ಲ ಕೊಡ್ತೀನಿ, ಮುಂದೆ ನಿನ್ನ ಜೀವನ ನೋಡ್ಕೊಂಡು ಹೋಗು.
ಈಗ ಬರೋಬ್ಬರಿ ಆತ್ ನೋಡು ಸೀತಕ್ಕ. ನಿನ್ನ ಮಗಂದ ಹಕೀಕತ್ ಈಗ ಗೊತ್ತಾಗತ್ ನೋಡಿ ನಿನಗೆ. ನಾವಿಬ್ರು ತಪ್ಪು ಮಾಡೀವ್ರಿ, ಅದಕ್ಕೆ ಈ ಕೂಸು ಏನು ತಪ್ಪು ಮಾಡೈತಿ? ನಾ ತಗ್ಸಂಗಿಲ್ಲ ಇದನ್ನ.
ತೆಗಸ್ಲಿಕ್ಕಂದ್ರ ಮುಚ್ಕೊಂಡು ಇರು ಹಂಗಾದ್ರ. ನನ್ನ ಹೆಸರು ಎಲ್ಲಿ ಬರುವಂಗಿಲ್ಲ, ನನ್ನ ಹೆಸರು ಎಲ್ಲಾರ ಬಂತು ಅಂದ್ರ ನೀನು ಸುಮ್ಮನೆ ಬಿಡಂಗಿಲ್ಲ. ಏನೇ ನಿಮ್ಮ ಅಜ್ಜ ನಿಮ್ಮಮ್ಮ ಅದಾರಲ್ಲ ಅವ್ರನ್ನ ಸುಟ್ಟು ಹಾಕಿನಿ, ಅದ್ರ ಪೂರ್ಣ ನೀನು ಸುಟ್ಟು ಬಸ್ಮಾಗಿ ಹೊಕ್ಕಿ ನೆನ್ಪಿಟ್ಕೋ.
ನಾವು ಅಲ್ಲಿ ಅಂದ್ರೂ ನಾನು ಇನ್ನು ನೋಡ್ಕೊಂಡು ಹೋಗ್ತೀನಿ ಅಂತೇಳಿ ನನ್ನೆಲ್ಲ ಹಾಳು ಮಾಡಿದ್ರಲ್ಲ, ಅವಾಗ ಏನೂ ಅನಿಸ್ಲಿಲ್ಲ ನಿಮಗೆ? ಈಗ ನೋಡಿ ಹಿಂಗತಿ ಅನ್ನಕತ್ತೀರಿ.
ಏ ನಾ ಯಾರು ಊರ್ ಜಮೀನ್ದಾರ, ನಾ ಎಲ್ಲಿ ನೀ ಎಲ್ಲಿ? ನಿನ್ನಂತಕಿನ್ನ ನಾನ್ ಲಗ್ನ ಆಗ್ಬೇಕ? ಥೂ ಹೋಗು, ನಿನ್ನಂತವ್ರನ್ನ ಎಷ್ಟು ಮಂದಿ ನಾನ್ ನೋಡಿಲ್ಲ, ಇಂಥವ್ರನ್ನೆಲ್ಲ ಕಾಲನ್ ಕಸ ಮಾಡಿ ಹೋಗ್ದಿನ.
ನಾ ಬಡವಿ ಅಂತ ಗೊತ್ತಾಗ್ಲಿಲ್ಲನ? ನಾ ಕಾಲನ್ ಕಸ ಅಂತ ಗೊತ್ತಾಗ್ಲಿಲ್ಲ ನಿಮಗೆ ಮೊದ್ಲೇಕ?
ನನ್ನ ಜೀವನ ಹಾಳು ಮಾಡೋ ಮುಂದಾಗ ನಿಮ್ಗೇನು ಗೊತ್ತಾಗಲೇ ಇಲ್ಲನ? ಅವಾಗ ಮಾತ್ರ ನೀ ಚಂದದಿ ಹಂಗ ಹಿಂಗ ಅಂತೇಳಿ ನನ್ನ ಹಿಂದೆ ಅಡ್ಡಾಡಿದ್ರಿ ನೀವು. ನಾ ಏನು ಮೊದ್ಲೇಕ ನಿಮಗೆ ನಿಮ್ಮ ಬೆನ್ನು ಹತ್ತಿದ್ದಿಲ್ಲ, ನೀವ ನನ್ನ ಬೆನ್ನು ಹತ್ತಿದ್ರಿ. ಬೆನ್ನು ಹತ್ತಿ ನನ್ನ ಜೀವನ ಹಾಳು ಮಾಡಿದ್ರಿ. ನಾನು ನಿನ್ನ ಮದುವೆ ಹಾಕಿನಿ ಹಂಗ ಹಿಂಗಂತ ಎಲ್ಲ ನನ್ನ ಹಾಳು ಮಾಡಿಟ್ರಿ ನೀವು. ಈಗ ನೋಡಿದ್ರೆ ಹಿಂಗತಿ ಅಂತೀರಿ. ಒಂದು ಹೆಣ್ಣಿನ ಜೀವನ ಇಷ್ಟೇನಾ? ನಿಮ್ದೆಲ್ಲ ಆಸೆ ತೀರಿಸ್ಕೊಂಡ್ರಿ, ಈಗ ನೋಡಿದ್ರ ನನಗೆ ಹಿಂಗೆಲ್ಲ ಮಾತಾಡ್ತೀರಿ.
ಏನು ಮಾರೇ ಇದು? ಆ ನೀ ಅಂದಂಗ ಆತಲ್ಲ. ಏ ಬರೋಬ್ಬರಿ ಇಲ್ಲ ತಗೋ ಇವ ಹುಡುಗ.
ಯವ್ವ ಸೀತಕ್ಕ, ಇದು ಏನು ಯವ್ವ? ನಾ ಏನೋ ಅನ್ಕೊಂಡೆ, ಇದು ಏನಾಗಕತ್ತಲ್ಲ ಯಕ್ಕ. ನನಗಂಕರು ಬರ್ಸಿ ಇಟ್ಟಲ್ಲ ಬಡ್ದಂಗ ಆಗತ್ತತಿ ಓ ಯಕ್ಕ. ಇಲ್ಲ, ನೀವು ನನ್ನ ಹೆಂಡತಿ ಅಂತೇಳಿ ಒಪ್ಕೊಳಬೇಕು, ನನಗೆ ಲಗ್ನ ಮಾಡ್ಕೊಳಬೇಕು ನೀವು. ಇಲ್ಲಾಂದ್ರೆ ನಾನು ಸುಮ್ ಬಿಡಂಗಿಲ್ಲ. ಊರಾಗ ಎಲ್ಲರಿಗೂ ಕರೆಸಿ ಹೇಳ್ತೀನಿ ನಾನು.
ಅಲ್ಲಿವರೆಗೂ ನೀ ಬದುಕಿದ್ರಲ್ಲ.
ಇದ್ರದ್ದು ನೆಕ್ಸ್ಟ್ ಪಾರ್ಟ್ ನೆಕ್ಸ್ಟ್ ವಿಡಿಯೋದಾಗ ಹಾಕೀನಿ ಬರನ್ರಿ. ಸರ್ವೇ ಜನ ಸುಖಿನೋ ಭವಂತು.
ಯವ್ವ, ಊರಿಂದ ಊರಿಗೆ ಈ ಮಾವಿನ ಹಣ್ಣು ಎದಕ್ಕೆ ಹೊತ್ಕೊಂಡ್ ಬಂದಿ?
ಈ ಪಾಪ paaru ಅದಾಳಲ್ಲ, ಮಗಳಿಗೆ ಕೊಟ್ಟು ಬಾ ಅಂತ ಹೇಳಿಲ್ಲ, ಅದಕ್ಕೆ ತೊಗೊಂಬನ್ನೇಪ್ಪ.
ಏನ್ ಬೇವ ನೀನು ಅಸಹ್ಯ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಅಲ್ ಬೇ, ಈ ಊರಾಗ ನಾನು ನೌಕರಿ ಮಾಡ್ತೀನಿ. ನಮ್ಮವ್ವ ಹಿಂಗತಿ ಬಾಯಿನ ಬುಟ್ಟಿ ಹೊತ್ಕೊಂಡ್ ಬಂದಾಳ ಅಂದ್ರ ಏನ್ ಅನ್ನಕಿಲ್ ಬಿ ಮಂದಿ. ಇಲ್ಲಿ ಮಾವಿನ ಹಣ್ಣು ಸಿಗ್ತಿದ್ದಿಲ್ಲನ? ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಡ್ ಬಂದಾಳ. ಅಷ್ಟು ಮಗಳಿಗೆ ಕೊಡ್ಬೇಕಾಗಿತ್ತಂದ್ರ ತಾವ್ ಬಂದ್ ಕೊಟ್ಟು ಹೋಗ್ಬೇಕು, ನಿನ್ ಕೈಯಾಗ ಕೊಟ್ಟು ಕಳ್ಸೋದನ? ನನಗೆ ಯಾಕೋ ಸರಿ ಅನ್ಸವಲ್ದವ. ನೀ ಏನಾರ ತಿಂಡಿ ತಿನಸ ಆದ್ರ ಚೀಲ ತಗೊಂಡ್ಬರ್ಬೋದು. ಇದೇನ್ ಬಿ ಹಿರೇ ಪುಟ್ಟಿ ಅಲ್ಲಿಂದ ಇಲ್ಲಿ ಹೊತ್ಕೊಂಡ್ ಬಂದಿ?
ಈಗ ದೊಡ್ಡವಾಗಿ ನೌಕರಿ ಹಿಡಿದಿರ್ಬೇಕಪ್ಪ. ಒಂದು ಕಾಲದಾಗ ನಮ್ಗ ತಿನ್ನಾಕ ಕೂಳಿರ್ಲಿಲ್ಲ. ಆ ಹೊತ್ನ್ಯಾಗ ನಮ್ಮನ್ನ ಎತ್ತಿ ಹಿಡ್ದಾರ ಪಾರವ ಗೌಡ್ರು. ಇವತ್ತಿನ ದಿನ ಏನ್ ಈ ಚಂದ ಚಂದನ ಬಟ್ಟೆ ಹಾಕೊಂತಿ, ಏನ ಸಾಲಿ ಕಲಿತ ಈ ನೌಕರಿ ಮಾಡಕತ್ತಿ, ಅವ್ರು ಹಾಕಿದ್ದು ಭಿಕ್ಷೆಯಪ್ಪ. ನಿಮ್ಮ ಅಪ್ಪಂದ ಏನ್ 100 ಎಕರೆ ಆಸ್ತಿ ಇತ್ತ ಹೇಳ ನೋಡುನು. ಅವರು ಗೌಡ್ರು ಹಿಂದ ನಮಗೆ ಎಷ್ಟು ಸಹಾಯ ಮಾಡ್ಯಾರಂತ ನಮಗ್ ಗೊತ್ತೈತಿ. ಯಾರು ನಮ್ಮನ್ನ ನೋಡ್ಲಿಲ್ಲ. ನನ್ನ ತವ್ರ ಮನೆಯವ್ರ ಅನ್ನಾರು ನಿನ್ನ ಹೊಟ್ಲಿದ್ದಾಗ ಹೊಳ್ ನೋಡ್ಲಿಲ್ಲ. ಆಕಿ ಕುಬಸ ಮಾಡ್ಯಾಳ ನನಗ, ಆಕಿ ಬೈಕಿ ತಿರ್ಸ್ಯಾಳ ರೀ ಪಾರವ. ಈಗ ಒಂದಿಟ್ಟು ದೊಡ್ಡರಾಗನ ನಾವು ಹಿಂದಿಂದ ಮರಿಬಾರ್ದಪ್ಪ ತಮ್ಮ.
ಸರಿ ಅಂತ ಎಲ್ಲಿ ಹೇಳಿನಿ ಬೇವ, ಆದ್ರೆ ಇದನ್ನೆಲ್ಲ ನನಗೆ ಯಾಕೋ ಸರಿ ಅನ್ಸವಲ್ದು ಬೇ.
ಆಕಿ ಊರ್ ಗೌಡ್ತಿ ಆದ್ರೂ ನೋಡಿಲ್ಲ, ನಮ್ಮನ್ನ ಊರ್ ಬಿಟ್ಟು ಹೊರಗಿಟ್ಟಿದ್ರು. ಊರ್ ಗೌಡ್ತಿ ಆದ್ರೂ ಊರನ್ನವ್ರ ತುಡುಗಿಲೆ ಬಂದು ನನಗ ಬೈಕಿ ತಿರ್ಸಿ ಹೋಗ್ಯಾಳ. ಯಾಕೆ ಹೊತ್ಕೊಂಡ್ ಬರ್ಬೇಕಿತ್ತಪ್ಪ? ಯಾಕೆ ನೋಡ್ಬೇಕಿತ್ತು? ಅಷ್ಟೆಲ್ಲ ಮಾಡ್ಯಾಳ ಪಾರಿ. ಈಗ ಪ್ರೀತಿಯಿಂದ ಹಣ್ಣು ಕೊಟ್ಟು ಕಳ್ಸ ಅಂದ್ರ ನಾ ತಗೊಂಡ್ ಹೋಗಂಗಿಲ್ಲವ ಅನ್ನಕ್ಕಾಗತ್ತನಪ್ಪ.
ಆತು ಬಿಡವ, ನಾ ಏನ್ ಹೇಳಿದ್ರು ತಪ್ಪ ನಿನಗ.
ತಪ್ಪಲ್ಲಪ್ಪ, ಮಾಡಿದ ಉಪಕಾರನ ತೀರಿಸ್ಬೇಕು. ಎಲಿ ಆಗ್ಲಿಕ್ಕಂದ್ರೂ ಎಲಿ ತುಂಬಾದ್ರೂ ಮಾಡಿ ತೀರಿಸ್ಬೇಕಪ್ಪ. ಪಾರಿಯಾರ ಹೋದಾಳಲ್ಲ, ನನಗ ಒಂದು ಬೋರ್ಮಾಳ ಕೊಟ್ರು. ನೀನ ಹಾಕೋ ತಂಗಿ, ನನ್ನ ಮಗಳು ಇದ್ದಂಗಂತೆ. ತನ್ನ ಮಗಳಿಗೆ ತಂದಂತ ಸೀರೆ ತಂದ್ಲು. ಯಾರು ಮಾಡ್ತಾರಪ್ಪ ಹಂಗ ಅಂತಿ? ಇನ್ನಾದ್ರೂ ನಮ್ಮ ಕೈಲಿ ಇನ್ನೊಂದು ಬಂಗಾರ ಸಾಮಾನು ಮಾಡಿಸ್ಕೊಳಕ್ಕಾಗವಲ್ದು. ಅವ್ರು ಕೊಟ್ಟಿದ್ದನ್ನ ಹಾಕೊಂಡು ಮೆರಿತೀನಿ ನಾನು. ಅದೆಲ್ಲ ನೆನಪಿಟ್ಕೋರಪ್ಪ, ಇಂಥದೆಲ್ಲ ನಮಗ ಮಾತಾಡಕ್ ಹೋಗಬೇಡ, ನನಗ ಮನ್ಸಿಗೆ ನೋವು ಆಗುತ್ತಮ್ಮ.
ಯವ್ವ, ಒಂದ್ ಹೇಳಕ್ ಹೋಗಿ ನೀವು ಒಂಬತ್ತು ಮಾತಾಡಿದಿವ. ಆತವ, ನಿಮ್ಗೆ ಹೆಂಗ್ ತೀರ್ತೈತೆ ಹಂಗ್ ಮಾಡ್ರಿ. ಅಲ್ಲ, ಸುಮ್ಮನ ಮತ್ತ ಅದಕ್ಕ ಅಪಾರ್ಥ ಮಾಡ್ಕೋತೀನಿ. ನಾ ಹೇಳಿದ್ದ ತಪ್ಪಾತು. ಹೋ, ರೇಣುಕರ ಈಗ ಬಂದ್ರೇನ್ರಿ?
ಹ್ಞೂ ರೀ.
ಲೇ ರಾಮಿ, ರಾಮಿ ಬಾ ಇಲ್ಲಿ, ಯಾರು ಬಂದ್ರ ನೋಡ್ ಬಾ ಇಲ್ಲಿ.
ಯವ್ವ, ಯಾರು ಬಂದು ಹೊಕ್ಕೊಂಡ್ರೆ ಯವ್ವ, ಈ ದಗದ ಮಾಡೋ ಮುಂದಾಗ ಯಾರು ಬಂದು ಹೊಕ್ಕೊಂಡ ಬಿಡ್ತಾವ. ಯಾರು? ಐ ಅಕ್ಕ, ಈಗ ಬಂದೆ ಅಕ್ಕ? ಈಗ ಬಂದ್ ನೋಡ್ಲಿ. ಆರಾಮದಿ ಆರಾಮಕ್ಕ? ಅಯ್ಯೋ, ಮೈನ ನೆನ್ಪುಟ್ಟಿ ತಂದಿಲ್ಲ ತಾಯಿ ಮೊದ್ಲಕ್ಕ ವಜ್ಜೆ ಆಗಿರ್ಬೇಕು. ಅಲ್ಲ ಅರ್ಜುನ, ನೀವು ಹೊತ್ಕೊಂಡ್ ಬರ್ಬೇಕಿಲ್ಲೇ, ನಿಮ್ಮವನ ಮ್ಯಾಲೆ ಹೊರಸ್ಕೊಂಬಂದಿ. ಅವೆಲ್ಲ ತಗೊಂಡ್ಬರ್ತೀನಿ ನನ್ನ. ಆ ಚೀಲ ಹಾಕೊಂಬಂದ್ರ ಸುಮ್ಮ ನಾವು ಏನಾಕವು, ಒಟ್ಟು ಕಿಚಾ ಪಿಚಾ ಆಗ್ಬಿಡ್ತಾವ. ಅದಕ್ಕೆ ಪುಟ್ಟಾಗ ಇಟ್ಟು ಕಳ್ಸಿಲ್ಲ ಪಾರವ, ಮಗಳಿಗೆ ಅಂತ ಕೊಟ್ಟು ಕಳ್ಸ. ಓ, Parakka ಶಾನ. ಮಾಮ ಬರ್ಲಿಲ್ಲನ ಅಕ್ಕ? ನಿಮ್ಮ ಮಾವ ಬಂದಂದ್ರ ಹೊಲದ ಮುಂದೆ ಯಾರು? ಅದಕ್ಕೆ ನಾನು ಒಬ್ಬಾಕೆ ಬಂದೆ. ಅವೆಲ್ಲ ಬರ್ಬೇಕಂತ ಮಾಡಿದ್ನವ, ಹಂಗ ದಗದ ಇರ್ತಾವಲ್ಲ.
ರಾಮಿ ಇಲ್ಲೇ ಮಾತಾಡ್ಸ್ಕೊಂಡ್ ನಿಂದಿರ್ತೀಯ, ಒಳಗ್ ಕರ್ಕೊಂಡು ಹೋಗುದ?
ಹ್ಞೂ, ಕರ್ಕೊಂಡು ಹೋಗ್ತೀನಿ. ಹಾಂ, ಅಣ್ಣ ವೈನಿ ಹಂಗದಾರ? ಹ್ಞೂ, ಆರಾಮದಾರ ಅವರು. ಈಗ ನಾನು ಕೂಡ ಮಾತಾಡಂಗಿಲ್ವಾ? ಮೊನ್ನೆ ಒಂದಿಟ ಅದು ಒಂದು ಹಂಗ ಒಂದು ಇದ್ರ ಸಂಬಂಧ ಅವರಿಗೆ ನಮಗೆ ಒಂದೀಟು ಬಾಯ್ ಬಾಯ್ ಆತ, ಹಿಂಗಾಗಿ ಯಾಕ ಮಾತಾಡಂಗಿಲ್ಲ ಅವರು. ಹೌದನಾ? ಅಯ್ಯ, ಈಗ ಬಂದೇನ್ ಬಿ? ಹ್ಞೂ, ಈಗ ಬಂದೆ. ಆರಾಮದಿಯಾ ಗಂಗಾ? ಹ್ಞೂ, ಅಲ್ಲಿಕಿನ ಇಲ್ಲಿ ಚಂದಾಗಿಯಲ್ಲ ಇವ, ಅಲ್ಲೇ ಸೊರಗಿದ್ದೇವ. ಆದ್ರೆ ನಿಮ್ಮ ಅಂಕ್ರು ದಿನಕ್ಕೆ ಒಂದು 10 ಸಲ ನೆನೆಸ್ತಾಳ ನೋಡು. ನಮ್ಮ ಗಂಗಾ ಇದ್ಲ ಅಂದ್ರೆ ನನ್ನ ಕೈಯಾಗ ಆಸರಕ್ಕಿದ್ಲು, ಎಲ್ಲ ಮಾಡ್ತಿದ್ಲಂತೆ. ನನಗೂ ಅವನ್ ಜೀವ ಭಾಳ ನೆನ್ಸಕತ್ತಿತ್ತು, ಬರ್ಬೇಕಿಲ್ಲಿ ಈಗ. ಇವ ಹಾಕಿದ್ದಾಗದ ತುಸ ಇರ್ತಾವನ, ಮತ್ತೆ ಯಾವಾಗ ಹೋಗಿ ಬರ್ತೀನಿ ಅಂತ ಅಂದ್ಲು. ಅವು ಗೊಂಜಾಳ ರಾಶಿ ಮಾಡಕತ್ತಾರ ತಂಗಿ, ಹಿಂಗಾಗಿ ಆಕಿಗೆ ಪುರ್ಸೊತ್ ಬಂದಿಲ್ಲ. ನಮಗ ಬರೀ ಹೊಲ ಮನಿ ಇದ ಇದ ಸಡಗರ, ಮತ್ತೆ ಇನ್ನೊಂದು ಏನಿಲ್ಲ, ಬರೀ ಅದನ್ನ ಮಾಡ್ಕೊಂತ ಕುಂತು ಬಿಡೋದು. ನನ್ನಟ್ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ ನೋಡಕಿಗೆ. ಏ ಹಂಗ್ಯಾಕಂತೀನಿ, ನಿನ್ನ ಮ್ಯಾಗ ಜೀವದಾಳ. ಏನ್ ಮಾಡುದು, ಮನಿದಾಗದ ಅಷ್ಟಿರ್ತಾವ ಆಕಿಗೆ. ಬರ್ತೀನಂತ ಗೌಡ್ರು ಪಾರವ ಕೂಡೇ ಬರ್ತಾರಂತ. ಹೆಂಗ್ ಓದಾಕತ್ತೀವ? ಚಲೋ ನಡತಿಲ್ಲ ನಿನ್ನ ಅಭ್ಯಾಸ? ನಡೆದ ಚಿಗವ ನೋಡು, ಅರ್ಜುನಗ ಎಷ್ಟು ಸಲ ಮನಿಗೆ ಬಾ ಅಂತೀನಿ, ಬಂದಿಂದ ಒಂದು ದಿನ ನಮ್ಮನಿಗೆ ಬಂದಿಲ್ಲ. ಇವತ್ತು ಬಂದ ನೋಡು ಇವ. ನಾನ ಒಂದ್ ಎರಡು ಮೂರು ಸಲ ಹೋಗಿನಿವ, ನಾಷ್ಟಕ್ ಬಾರಪ್ಪ ಮನಿಗೆ, ಊಟಕ್ಕೆ ಬಾ ಅಂದ್ರ ಒಟ್ಟ ಬರಂಗಿಲ್ಲ ಅಕ್ಕ. ನಾವ ಇರೋದು ಹಂಗತಿ ಅದ, ನಾವ ಏನ್ ಮಾಡುದು? ಅಲ್ಬಿ ನೀವು ಬಂದ್ಬಿಡ್ಬೇಕಿಲ್ಲ. ಅಲ್ಲಿ ಊರಾಗಿದ್ದು ಏನ್ ಮಾಡ್ತೀರಿ? ಇರೋ ಒಬ್ಬ ಮಗ ಅದನ, ಅವ್ನ ಹಿಂದೆ ಬಂದ್ಬಿಡ್ಬೇಕು. ಪಾಪ ಅವಂಗೂ ಊಟದ ತೊಂದರೆ ಆಗುತ್ತೆ, ನೀವು ಬಂದ್ಬಿಡ್ಬೇಕಿಲ್ಲ. ಅಯ್ಯೋ ಹೇಳ ನಮ್ಮವ್ವ. ಇವಂದೇನು ನೌಕರಿ ದಿನಕ್ಕೊಂದೊಂದು ಊರು ಇರ್ತಾವು, ಮತ್ತೆ ಇಲ್ಲಿ ಬಿಟ್ರೆ ಇನ್ನೊಂದು ಊರು, ಬರೀ ಇದು ದಿನ ಅಂತಾರಲ್ಲ, ಗುಳೆ ಕೊಟ್ಕೊಂಡು ಅಡ್ಡಾಡುದು. ಎಲ್ಲಿ ಮಾಡಕ್ ಹೋಗು ನೀವು? ನಮಗೂ ಹೊಲ ಐತಿ, ಮನಿ ಐತಿ, ಅದನ್ನೆಲ್ಲ ಬಾಳೆ ಬದುಕು ಬಿಟ್ಟು ಇಲ್ಲಿ ಬಂದು ಏನ್ ಮಾಡುದು? ಅವನಿಂದ ಅಡ್ಡಾಡ್ಕೊಂತ ಏನ್ ಮಾಡುದು ತಂಗಿ? ಇನ್ನು ಮೈ ಕೈಯಾಗ ಶಕ್ತಿ ಐತಿ, ಶಕ್ತಿ ಇದ್ದಾಗ ಒಂದಿಟ್ಟು ದುಡಿಬೇಕು. ನಾ ಏನು ಮುದುಕರಾಗಿವೆ ಅಲ್ಲನ? ಹೌದೌದು, ಇನ್ನೂ ಹರಿದಕ್ಕೆಗೆ ನೋಡ್ಬಿ ನೀನು. ನಾವು ನಿನ್ ಮುಂದೆ ಮುದುಕರು. ಹೌದಕ್ಕ, ಇಷ್ಟು ದೊಡ್ಡ ಮಗ ಅದನಂದ್ರ ನಂಬಕ್ ಆಗಂಗಿನೇ ಇಲ್ಲ. <laughs> ಸೊಸಿ ಬಂದ್ರೆ ಹಿಂಗ ಇರ್ತಾಳ ನೋಡು, ಒಟ್ಟ ಬದ್ಲಾಗಂಗಿಲ್ಲ. ನೋಡುವ, ನಾವು ಭಾಳ ಚಿಂತೆ ಮಾಡಂಗಿಲ್ಲ. ಚಿಂತೆ ಯಾರು ಭಾಳ ಮಾಡ್ತಾರ ಲಘು ಮುಪ್ಪಾಕಾರ. ನಾವ್ ಚಿಂತೆ ಮಾಡಕ್ ಹೋಗಂಗಿಲ್ಲವ. ನಿಮ್ಮವ್ವ ನೋಡಿವ ಬರೀ ಚಿಂತೆ ಮಾಡ್ತಾಳ ನೋಡು, ಒಣ ಚಿಂತೆ ಮಾಡಿ ನಿಮ್ಮವ್ವ ಹಳೇ ಮುದುಕಿಗೈತಿ. ನೀ ಹೇಳೋದು 100ಕ್ಕೆ 100 ಸತ್ಯ ನೋಡ್ಬೆ.
ಆತ್ ತಗೋ, ಇಲ್ಲೇ ಎಲ್ಲ ಮಾತು ಮುಗಿಸಿ ಹೊಳ್ಳಿ ಇಲ್ಲೇ ಕಳಿಸ್ತಿದ್ದಂಗದಿರಿ ರೇಣುಕರ್ನ. ಏ ನಿಮ್ಮ ನಿಮ್ಮ ಅಲ್ಲಿ ಬೇಗಂಗ ಒಳಗ್ ಕರೀರಿ, ನಡ್ರಿ ಒಳಗ್ ಕರ್ಕೊಂಡು. ಎಲ್ಲ ಇಲ್ಲೇ ಹೊರಗ ನಿಂತು ಮಾತಾಡ್ಸಕತ್ತಾರ. ಬರ್ರಿ ಬರ್ರಿ ಅರ್ಜುನ, ಹಂಗ ಅವ್ರು ಈ ಹೆಣ್ಮಕ್ಳಿಗೆ ಮಾತು ಸಿಕ್ಕರು ಮುಗಿದ್ ಹೋತ್ ನೋಡು.